ವೈದಿಕ ಪಂಚಾಂಗದ ಪ್ರಕಾರ ನೂರು ವರ್ಷಗಳ ನಂತರ ವರ್ಷದ ಕೊನೆಯ ಸೂರ್ಯಗ್ರಹಣ ಮಹಾಲಯ ಅಮಾವಾಸ್ಯೆ ಎಂದು, ಅಂದರೆ ಪಿತೃಪಕ್ಷದ ಸಮಯದಲ್ಲಿ ಸಂಭವಿಸಲಿದೆ. ಇದಲ್ಲದೆ ಈ ದಿನ ಶನಿಯು ಸೂರ್ಯನೊಂದಿಗೆ ಸಂಯೋಜನೆಗೊಂಡು ವಿಶೇಷ ಯೋಗವನ್ನು ರೂಪಿಸಲಿದ್ದಾನೆ. ಇದರಿಂದಾಗಿ ಮೂರು ರಾಶಿಗಳು ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ಹೊಸ ಉದ್ಯೋಗದ ಜೊತೆಗೆ ಹಣದ ಲಾಭದ ಹಣದ ಲಾಭದ ಸಾಧ್ಯತೆಗಳು ಕೂಡ ಈ ರಾಶಿಯವರಿಗೆ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಬಾರಿ ವರ್ಷದ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣ ಬಹಳ ವಿಶೇಷವಾಗಿರುತ್ತೆ. ಸೂರ್ಯಗ್ರಹಣ ಜೀವನದ ಮೇಲೆ ಆಳವಾದ ಪರಿಣಾಮ ಬೀರುತ್ತೆ. ವಿಶೇಷವಾಗಿ ಪಿತೃಪಕ್ಷದಲ್ಲಿ ಬಂದಾಗ ಅದರ ಮಹತ್ವ ಮತ್ತಷ್ಟು ಹೆಚ್ಚಾಗುತ್ತೆ. ಗ್ರಹಣದ ಸಮಯದಲ್ಲಿ ಶುಭ ಮತ್ತು ಅಶುಭ ಶಕ್ತಿಗಳು ಎರಡೂ ಸಕ್ರಿಯಗೊಳ್ಳುತ್ತವೆ. ಈ ಸಮಯದಲ್ಲಿ ಪರಿಹಾರಗಳು ಮತ್ತು ಆಚರಣೆಗಳನ್ನು ಸರಿಯಾಗಿ ಮಾಡಿದ್ರೆ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಸಾಧ್ಯ ಅನ್ನೋದು ಒಂದು ನಂಬಿಕೆ. ಈ ಬಾರಿ ವರ್ಷದ ಕೊನೆಯ ಸೂರ್ಯಗ್ರಹಣ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಅಂದ್ರೆ ಭಾನುವಾರ ನಡೆಯುತ್ತೆ. ಸೂರ್ಯಗ್ರಹಣ ಕನ್ಯಾ ರಾಶಿಯಲ್ಲಿ ನಡೀತಾ ಇದೆ. ಮತ್ತೆ ಆ ಸಮಯದಲ್ಲಿ ಶನಿಯು ಹಿಮ್ಮುಖ ಸ್ಥಿತಿಯಲ್ಲಿರ್ತಾನೆ. ನ್ಯಾಯ ಮತ್ತು ಕರ್ಮದ ಅಂಶವಾದ ಶನಿಯ ಈ ಒಂದು ಸ್ಥಾನ ಗ್ರಹಣದ ಮೇಲೆ ಆಳವಾದ ಪರಿಣಾಮ ಬೀರುತ್ತೆ. ಗ್ರಹಗಳ ಈ ಸಂಯೋಜನೆ ಅನೇಕ ರಾಶಿಗಳಿಗೆ ನಿರ್ಣಾಯಕ ಸಮಯವನ್ನು ತರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಗ್ರಹಣ ಆಸ್ತಿ ಸಂಬಂಧಿತ ವಿಷಯಗಳು, ವೃತ್ತಿ ಪ್ರಗತಿ ಮತ್ತೆ ಹೂಡಿಕೆ ಮತ್ತು ದೀರ್ಘಕಾಲದಿಂದ ಬಾಕಿ ಇರುವ ಕಾರ್ಯಗಳ ಪೂರ್ಣಗೊಳಿಸುವಿಕೆಗೆ ಅನುಕೂಲಕರವಾಗಿರುತ್ತೆ. ವಿಶೇಷವಾಗಿ ಹೊಸ ಯೋಜನೆಯನ್ನು ಪ್ರಾರಂಭಿಸಲು ಬಯಸುವವರಿಗೆ ಅಥವಾ ಪ್ರಮುಖ ನಿರ್ಧಾರಕ್ಕೆ ತಯಾರಿ ನಡೆಸ್ತಾ ಇರುವವರಿಗೆ ಈ ಸಮಯ ಪ್ರಯೋಜನಕಾರಿಯಾಗಿರುತ್ತೆ. ಈ ಗ್ರಹಣ ಯಾವ ರಾಶಿಗಳಿಗೆ ಪ್ರಯೋಜನವಾಗಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ ವೃಷಭ ರಾಶಿ. ನೋಡಿ, ವೃಷಭ ರಾಶಿ ಈ ಬಾರಿ ಸೂರ್ಯಗ್ರಹಣ ವೃಷಭ ರಾಶಿಯ ಹನ್ನೊಂದನೇ ಮನೆಯಲ್ಲಿ ಸಂಭವಿಸ್ತಾ ಇದೆ. ಇದು ಆದಾಯ, ಲಾಭ ಮತ್ತು ಸಾಮಾಜಿಕ ಸಂಬಂಧಗಳನ್ನು ಪ್ರತಿನಿಧಿಸುತ್ತೆ. ಮೀನರಾಶಿಯ ಅಧಿಪತಿ ಗುರು ಕೂಡ ವೃಷಭ ರಾಶಿಯಲ್ಲಿರೋದ್ರಿಂದ ಈ ಸಮಯ ನಿಮಗೆ ಆರ್ಥಿಕವಾಗಿ ಅನುಕೂಲಕರವಾಗಿರುತ್ತೆ. ಷೇರು ಮಾರುಕಟ್ಟೆ, ಹೂಡಿಕೆ ಮತ್ತು ವಹಿವಾಟುಗಳಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ಲಾಭದ ಲಕ್ಷಣಗಳಿವೆ. ನಿಮ್ಮ ಅಪೂರ್ಣ ಕೆಲಸ ಈಗ ವೇಗವನ್ನ ಪಡೆಯುತ್ತೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ನಿಮ್ಮ ಸಂವಹನ ಶೈಲಿ ಇತರರನ್ನ ಮೆಚ್ಚಿಸುವಂತಿರುತ್ತೆ. ಮಾತಿನಲ್ಲಿ ಸಂಯಮ ಮತ್ತು ನಡವಳಿಕೆಯಲ್ಲಿ ಸಭ್ಯತೆಯನ್ನ ಕಾಪಾಡಿಕೊಳ್ಳೋದು ನಿಮ್ಮ ಸಂಬಂಧಗಳನ್ನ ಬಲಪಡಿಸುತ್ತೆ. ಸಾಧ್ಯವಾದರೆ ಸೂರ್ಯಗ್ರಹಣದ ನಂತರ ಅಗತ್ಯ ಇರುವವರಿಗೆ ಗೋಧಿಯನ್ನು ದಾನ ಮಾಡಿ. ಇದು ಅದೃಷ್ಟಕ್ಕೆ ಸಹಾಯ ಮಾಡುತ್ತೆ ಮತ್ತು ಅಡೆತಡೆಗಳನ್ನು ತೆಗೆದುಹಾಕತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರ ಹತ್ತನೇ ಮನೆಯಲ್ಲಿ ಸೂರ್ಯಗ್ರಹಣ ಸಂಭವಿಸಲಿದೆ. ಇದನ್ನ ಕೆಲಸ ಮತ್ತು ವೃತ್ತಿ ಜೀವನದ ಮನೆ ಅಂತ ಪರಿಗಣಿಸಲಾಗುತ್ತೆ. ಈ ಸಮಯದಲ್ಲಿ ಹಳೆಯ ಪರಿಚಯಸ್ಥರಿಂದ ಪ್ರಯೋಜನ ಪಡೆಯುವ ಸಾಧ್ಯತೆ ಇದೆ. ನೀವು ಈ ಹಿಂದೆ ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡಿದ್ರೆ ಅಥವಾ ಯಾವುದೇ ಪ್ರಯತ್ನವೂ ಅಪೂರ್ಣವಾಗಿ ಉಳಿದಿದ್ರೆ ಈಗ ನೀವು ಅದರ ಫಲವನ್ನು ಪಡೆಯಬಹುದು. ನಿಮ್ಮ ತಾಂತ್ರಿಕ ತಿಳುವಳಿಕೆ, ನಿರ್ವಹಣಾ ಕೌಶಲ್ಯ ಮತ್ತು ಮಾತಿನ ಶಕ್ತಿಯಿಂದ ನೀವು ಹಿರಿಯರನ್ನ ಮೆಚ್ಚಿಸ್ತೀರಿ. ವೃತ್ತಿ ಜೀವನದಲ್ಲಿ ಕೆಲವು ಏರಿಳಿತಗಳು ಕೂಡ ಇರುತ್ತೆ. ಹಾಗೆ ವೃತ್ತಿ ಜೀವನದಲ್ಲಿ ಏರಿಳಿತ ಇದ್ರೆ ನಿಮ್ಮ ಕಠಿಣ ಪರಿಶ್ರಮ ಫಲ ಮಾತ್ರ ಕೊಡುತ್ತೆ ನಿಮಗೆ. ಸೂರ್ಯಗ್ರಹಣದ ನಂತರ ಬಡವರಿಗೆ ತಾಮ್ರದ ವಸ್ತುಗಳು ಅಥವಾ ತಾಮ್ರದ ನಾಣ್ಯಗಳನ್ನು ದಾನ ಮಾಡೋದ್ರಿಂದ ಇದು ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಯೋಜನಗಳನ್ನು ತರುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಸೂರ್ಯಗ್ರಹಣ ಮೂರನೇ ಮನೆಯಲ್ಲಿ ಸಂಭವಿಸ್ತಿದೆ. ಇದು ಧೈರ್ಯ, ಪ್ರಯತ್ನ, ಸಹೋದರರು ಮತ್ತು ಸಣ್ಣ ಪ್ರಯಾಣಕ್ಕೆ ಸಂಬಂಧಿಸಿದ್ದಾಗಿದೆ. ಈ ದಿನ ಅಂದರೆ ಈಗ ಸೂರ್ಯಗ್ರಹಣದ ಸಂದರ್ಭದಲ್ಲಿ ಶನಿಯ ಸಂಚಾರದಿಂದಾಗಿ ನೀವು ಸಾಡೆ ಸಾತಿನ ಪರಿಹಾರ ಪಡೆಯಬಹುದು. ಇದು ದೊಡ್ಡ ಪರಿಹಾರವಾಗಿರುತ್ತೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ ಮತ್ತು ವೃತ್ತಿ ಮತ್ತು ವ್ಯವಹಾರದಲ್ಲಿ ಹೊಸ ಎತ್ತರವನ್ನು ಮುಟ್ಟುವ ಸಮಯ ಬರುತ್ತೆ. ರಾಜಕೀಯ ಅಥವಾ ಸಾಮಾಜಿಕ ಕ್ಷೇತ್ರಕ್ಕೆ ಸಂಬಂಧಿಸಿದ ಜನರು ಗೌರವ ಮತ್ತು ಪ್ರಾಬಲ್ಯವನ್ನು ಪಡೀತಾರೆ. ಸಹೋದರರೊಂದಿಗಿನ ಸಂಬಂಧಗಳು ಬಲಗೊಳ್ತವೆ. ಸೂರ್ಯಗ್ರಹಣದ ನಂತರ ಕಪ್ಪು ಎಳ್ಳು ಅಥವಾ ಉದ್ದಿನ ಬೇಳೆಯನ್ನು ದಾನ ಮಾಡಿ. ಇದು ಶನಿದೇಶವನ್ನ ಶನಿ ದೋಷವನ್ನ ಒಂದು ಶಾಂತಗೊಳಿಸುವಂಥದ್ದು ಮತ್ತು ಯಶಸ್ಸಿನ ಹಾದಿ ಸುಲಭ ಆಗತ್ತೆ ನಿಮಗೆ. ಇನ್ನು ಕುಂಭರಾಶಿ. ಕುಂಭರಾಶಿ ಎರಡನೇ ಮನೆಯಲ್ಲಿ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಇದು ಹಣ ಮತ್ತು ಕುಟುಂಬ ವಿಷಯಗಳಿಗೆ ಸಂಬಂಧಿಸಿದಾಗಿದೆ. ಹಣ, ಕುಟುಂಬ ಮತ್ತು ಮಾತಿಗೂ ಕೂಡ ಸಂಬಂಧಿಸಿದ್ದಾಗಿರುತ್ತೆ ಇದು ಈ ಒಂದು ಸೂರ್ಯಗ್ರಹಣ ಅನ್ನುವಂಥದ್ದು, ಅಂದ್ರೆ ಎರಡನೇ ಮನೆ ಅನ್ನುವಂಥದ್ದು. ಈ ಗ್ರಹಣ ನಿಮಗೆ ಅನಿರೀಕ್ಷಿತ ಆರ್ಥಿಕ ಪ್ರಯೋಜನಗಳನ್ನು ತರುತ್ತೆ. ಉದಾಹರಣೆಗೆ ಹಳೆಯ ಹೂಡಿಕೆ ಏನಾದರೂ ಮಾಡಿದ್ದಿದ್ರೆ ಅಥವಾ ವಿಮೆ ಮಾಡಿಸಿದ್ದಿದ್ರೆ, ಬೋನಸ್ಸು ಅಥವಾ ಪೂರ್ವಜರ ಆಸ್ತಿಯಿಂದ ಲಾಭ, ಇಂತಹ ಒಂದು ಲಾಭಗಳನ್ನು ನೀವು ಪಡಿತೀರಿ. ನೀವು ಆಸ್ತಿಯಲ್ಲಿ ಹೂಡಿಕೆ ಮಾಡಲು ಯೋಚನೆ ಮಾಡ್ತಾ ಇದ್ರೆ ಈ ಸಮಯ ಬಹಳ ಅನುಕೂಲಕರವಾಗಿದೆ. ಇದೇ ಸಮಯದಲ್ಲಿ ಕುಟುಂಬದೊಂದಿಗೆ ಹಳೆಯ ವಿವಾದಗಳೇನಾದರೂ ಇದ್ರೂ ಅದು ಕೂಡ ಪರಿಹಾರ ಆಗುವ ಸಾಧ್ಯತೆ ಇದೆ. ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ ಮತ್ತು ಮಾನಸಿಕ ಸಮತೋಲನವನ್ನು ಕೂಡ ನೀವು ಕಾಪಾಡಿಕೊಳ್ತೀರಿ. ಸೂರ್ಯಗ್ರಹಣದ ನಂತರ ಬಾರ್ಲಿ ಬಾರ್ಲಿಯನ್ನ ದಾನ ಮಾಡಿ. ಇದು ರೋಗಗಳು ಮತ್ತು ಮಾನಸಿಕ ಒತ್ತಡದಿಂದ ನಿಮಗೆ ಪರಿಹಾರವನ್ನ ಕೊಡುತ್ತೆ. ಇನ್ನು ಧನುರಾಶಿ. ಧನುರಾಶಿಯ ಜನರಿಗೆ ಸೂರ್ಯಗ್ರಹಣ ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ. ಈ ಒಂದು ರಾಶಿಚಕ್ರ ಜನರು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೀತಾರೆ. ನೀವು ವೃತ್ತಿ ಕ್ಷೇತ್ರದಲ್ಲಿ ದೊಡ್ಡ ಜಿಗಿತವನ್ನು ತೆಗೆದುಕೊಳ್ಬಹುದು. ಅಂದ್ರೆ ಒಂದು ಒಂದು ಅತಿ ಎತ್ತರಕ್ಕೆ ಹೋಗುವಂಥ ಸಾಧ್ಯತೆ ಇದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಇದರಿಂದಾಗಿ ನೀವು ಅನೇಕ ಕೆಲಸಗಳನ್ನು ಮಾಡುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಸಂತೋಷದ ಜೀವನ ಅಂದರೆ ಸಂತೋಷದ ಜೀವನವನ್ನು ನೀವು ಪಡಿತೀರಿ. ನೀವು ಹೊಸ ಉದ್ಯೋಗವನ್ನು ಪಡೆಯುವಂಥ ಸಾಧ್ಯತೆ ಕೂಡ ಇದೆ. ನೀವು ಯಶಸ್ಸಿನ ಹಾದಿಯಲ್ಲಿ ಮುಂದುವರಿತೀರಿ. ವ್ಯವಹಾರದಲ್ಲಿಯೂ ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆಗಳಿವೆ. ನೀವು ಉತ್ತಮ ಲಾಭಗಳನ್ನು ಗಳಿಸಬಹುದು. ನೀವು ದೊಡ್ಡ ಒಪ್ಪಂದ ಅಥವಾ ಆದೇಶವನ್ನು ಪಡೆಯಬಹುದು. ನೀವು ಅದೃಷ್ಟವನ್ನು ಪಡಿತೀರಿ. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಧನುರಾಶಿಯವರಿಗೆ ಹಣ ಗಳಿಸಲು ನಿಮಗೆ ಅನೇಕ ಅವಕಾಶಗಳು ಸಿಗ್ತವೆ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಸಂಬಂಧ ಬಲವಾಗಿರುತ್ತೆ, ಸಿಹಿಯಾಗಿರುತ್ತೆ, ಆರೋಗ್ಯ ಉತ್ತಮವಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.